Hi friends, good evening, welcome to my channel. Friends, ಈ ವೀಕೆಂಡ್ ನಾವು ಮಂಡ್ಯದಲ್ಲಿರುವಂಥ ಸ್ಟೇಡಿಯಂಗೆ ಬಂದಿದ್ವಿ. ಏನೋ ಪ್ರೋಗ್ರಾಮ್ ನಡೀತಾ ಇತ್ತು. ಬಂದಮೇಲೆ ಗೊತ್ತಾಯಿತು ಮಂಡ್ಯ ಸಂಭ್ರಮ ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ನೆನಪೋತ್ಸವ ಅಂತ ಹೇಳಿ ಮಾಡ್ತಾಯಿದ್ರು. ಸೊ ಇಲ್ಲಿ ಏನಪ್ಪ ಅಂದರೆ fun food and fashion festival ಅಂತ ಹೇಳಿ ನಡೀತಾ ಇತ್ತು. ನೋಡಿ, ಇಲ್ಲಿ ಏನೇನಿದೆ ಅಂತ ಒಂದು ಹಾಗೆ ವ್ಯೂ ತೋರಿಸ್ತೀನಿ ನಿಮಗೆ. ಇಲ್ಲಿ ಹಲವಾರು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಮತ್ತು ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳು ಮತ್ತು ಹ್ಯಾಂಡ್ಲೂಮ್ ಸ್ಯಾರೀಸು, ಸೊ ಹೀಗೆ ಹಲವಾರು ಪ್ರಾಡಕ್ಟ್ಸ್ನ ಸೇಲ್ಗೆ ಇಟ್ಟಿದ್ದರು. ಅಂದರೆ ಎಕ್ಸಿಬಿಷನ್ ಥರ ಇಟ್ಟಿದ್ದರು, ಪ್ಲಸ್ ಸೇಲ್ ಕೂಡ ಇತ್ತು. ಚೆನ್ನಾಗಿತ್ತು ಎಲ್ಲ. ಜೊತೆಗೆ ಫುಡ್ ಮೇಳ ಕೂಡ ಇತ್ತು ಇಲ್ಲಿ. ಸೊ ಹಲವಾರು ರೀತಿ ವೆರೈಟೀಸ್ ಆಫ್ ಫುಡ್ಸ್ ಇತ್ತು. ನೋಡಿ, ಎಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಫುಡ್ನ. ಹಾಗೆ ಇಲ್ಲಿ ಒಂದು ಪ್ರೋಗ್ರಾಮ್ ಕೂಡ ನಡೀತಾ ಇದೆ ನೋಡಿ. ಇಲ್ಲಿಗೆ ನಮ್ಮ ಮಿಮಿಕ್ರಿ ಗೋಪಿನಾಥ್ ಅವರು, ರವಿಶಂಕರ್ ಅವರು, ಹಾಗೆ ನಮ್ಮ ಕಿಸ್ ಮೂವಿ ನಾಯಕ ವಿರಾಟ್ ಅವರು ಸಹ ಅವರ ಮೂವಿ ಪ್ರಮೋಷನ್ಗೆ ಬಂದಿದ್ದರು. ಅವರ ಮೂವಿ ಸಾಂಗ್ ಕೂಡ ಲಾಂಚ್ ಮಾಡಿದ್ರು, ಡ್ಯಾನ್ಸ್ ಕೂಡ ಮಾಡಿದ್ರು, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು.
ಹೀರೋಗಳಲ್ಲ, ವಿಲ್ಲನ್ಗಳೇ. ಒಂದ್ ಸ್ವಲ್ಪ ಇನ್ನೊಂದು ಹಾಕಿ. ನಮ್ಮ ಹುಡುಗರು ಡ್ಯಾನ್ಸ್ ಕೇಳ್ತಾ ಇದಾರೆ, ಒಂದ್ ಸ್ಟೆಪ್ ಹಾಕೋಣ.